ಲೋನ್ ವಾರಿಯರ್ ಅವನು who has never lost the battle. ಅಂದ್ರೆ ಅವ್ನು ಇನ್ನೊಬ್ಬರಿಗೋಸ್ಕರ ಯುದ್ಧ ಮಾಡ್ತಾನೆ, ಬಟ್ ಯಾವತ್ತೂ ಸೋಲಲ್ಲ ಅನ್ನೋದು ಒಂದು ಹರ್ಕ್ಯುಲಸ್ ಅನ್ನೋದು ಒಂದು ಹಿಸ್ಟ್ರಿಯಲ್ಲಿ ಇದೆ. Not cycle ಅಲ್ಲ ಅದು. ಡೆಫಿನೆಟ್ಲಿ ಪ್ರತಿಯೊಬ್ರು ಪ್ರತಿಯೊಬ್ರು ಲೈಫ್ ಅಲ್ಲೂ ಇಂಪಾರ್ಟೆಂಟ್ ಪರ್ಸನ್ ಇರ್ತಾರೆ. ಹಂಗೇನೆ ಪ್ರತಿಯೊಬ್ಬರು ಲೈಫ್ ಅಲ್ಲೂ ಒಬ್ಬ ಹರ್ಕ್ಯುಲಸ್ ಇರ್ತಾರೆ. ಸೊ ನೀವು ಸಿನಿಮಾದಲ್ಲಿ ನೋಡಿ ಗೊತ್ತಾಗ್ತದೆ ಯಾರು ಹರ್ಕ್ಯುಲಸ್, ಏನ್ ಹರ್ಕ್ಯುಲಸ್ ಅಂತ. ಸಾಕಾ ಸರ್?
ಏನ್ ತಯಾರಿ ಮಾಡ್ಕೊಂಡಿದ್ರಿ ಇದಕ್ಕಾಗಿ?
ತಯಾರಿ ಸರ್, ನಮ್ ಡೈರೆಕ್ಟರ್ ಏನೇನು ಹೇಳ್ತಾರೆ ಎಲ್ಲ ತಯಾರಿ ಮಾಡಿದ್ವಿ. ಬೇಸಿಕಲಿ ಆರ್ಗ್ಯಾನಿಕ್ ಇದೆ ಸರ್. ಅಂದ್ರೆ ಎವ್ರಿ ಸೀನ್, ಎವ್ರಿ ವರ್ಡ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಅಂಡ್ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಡೆಫಿನೆಟ್ಲಿ. ಇದು ನಾರ್ಮಲ್ ಆಗಂತೂ ಇರೋಲ್ಲ ಸರ್, ಡೆಫಿನೆಟ್ಲಿ.
ವಿರಾಟ್, ಮೂರನೇ ಸಿನಿಮಾ ಎರಡು ಅವರ್ ಕಾಯ್ಸಿದ್ದೀರ ಎಲ್ಲರಿಗೂ. ನಾನು
ಯಾರು ಹೇಳಿದ್ದು ಸರ್?
ನಾವೇ.
ಸರ್, ನಾವಿಲ್ಲೇ ಇದ್ವಿ, ರೆಂಡರಿಂಗ್ ಮಾಡ್ತಾ ಇದ್ವಿ ಅದು. ಇವಾಗ ಇದು ಚೆನ್ನಾಗಿ ಬರ್ಲಿಲ್ವಾ ಸರ್? ಯಾರು ಕೇಳಿದ್ದು?
ಇಲ್ಲಿ ಇಲ್ಲಿ ಇಲ್ಲಿ.
ಓಕೆ ಸರ್, ಇವಾಗ ಚೆನ್ನಾಗಿ ಕಾಣಿಸ್ತಲ್ವಾ ಸರ್? ಅದು ಸೌಂಡ್ ಒಂಚೂರು ಕೆಲಸ ಇತ್ತು ಸರ್. ಯಾಕಂದ್ರೆ ಮೇನ್ ಏನಕ್ಕಂದ್ರೆ ಈ ಪ್ರೋಗ್ರಾಮ್ ಅಲ್ಲಿ ನನ್ಗಿಂತ ಪೋಸ್ಟರ್ಗಿಂತ ಮೇನ್ ಇವೆಂಟ್ ಬಂದು ಆದಿ ಹರಿಕೃಷ್ಣ ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, he's one of the watch out name in industry ಆಗೇ ಆಗ್ತಾರೆ. ಅಂಡ್ ಆದಿನ ಚಿಕ್ಕ ವಯಸ್ಸಿಂದ ನೋಡಿದೀನಿ, ನನ್ ಮುದ್ದು ತಮ್ಮ ಅವನು. ಅದೇ ಪ್ರೀತಿಯಿಂದ ಈ ಸಿನಿಮಾಗೆ ಡೇ ನೈಟ್ ವರ್ಕ್ ಮಾಡ್ತಾ ಇದ್ದಾನೆ ಸರ್. ನಾನು ಅವ್ನಿಗೆ ಯಾವಾಗ ಹೇಳ್ತಾ ಇರ್ತೀನಿ, ಆದಿ ಹರಿ ಅಂದ್ರೆ A D H R ಏಳು ಅಕ್ಷರ. ಸೊ ಏಳು ಸ್ವರ ತರ ನಿಮ್ಮಪ್ಪ ಹೆಸರಿಟ್ಟಿದ್ದಾರೆ. ಸೊ ಹುಟ್ಟಾನೆ ನಿಂಗೆ ಸಂಗೀತ ಒಂದಿದೆ ಅಂತ ಅವನು. ಬಟ್ ಏನು ಗೊತ್ತಿಲ್ಲ ಗೊತ್ತಿಲ್ಲ ಅನ್ಕೊಂಡ್ರೆ ತುಂಬಾ ಪ್ರೀತಿಯಿಂದ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾನೆ. ಸೊ ಎಂಟೈರ್ ಟೀಮ್ ಅಷ್ಟೇ, ಈವನ್ ಕರುಣಾಕರ್ ಸರ್ ಆಗಿರ್ಬೋದು, ಆ, ಸುರೇಶ್ ಸರ್ ಆಗಿರ್ಬೋದು, ಅಂಡ್ ಗುರುರಾಜ್ ಕುಲಕರ್ಣಿ ಸರ್ ಆಗಿರ್ಬೋದು, ಅಂಡ್ ನಮ್ಮ ದೀಪು ಸರ್ ಆಗಿರ್ಬೋದು, ಅಂಡ್ ರವಿ ಸಂತೇಗು ಸರ್ ಆಗಿರ್ಬೋದು, ಎಂಟೈರ್ ಟೀಮ್. ಯಾರು ಬರ್ತಿದ್ರೆ ಸಾರಿ, ಅಷ್ಟೇ ಅಲ್ಲ?
ನಿಮ್ಮ ಗೆಟಪ್ ಬಗ್ಗೆ ಹೇಳಿ.
ಗೆಟಪ್ ಸರಿ, ಅಂದ್ರೆ ಈಗ ಇದು ನೋಡಿದ್ರಲ್ಲ ಸರ್, ಯೂಶಲಿ ಒಂದ್ ಚಿಕ್ಕ ಕತೆ ಹೇಳ್ತೀನಿ. ಕತೆ ಕೇಳ್ತಾ ಇದ್ರಲ್ಲ ಸರ್ ನೀವು, ಇಲ್ಲ? ಓಕೆ. ರಾಜರ ಕಾಲದಲ್ಲಿ ಯಾರೋ ತಾಳೆಗರಿನ ಲೈಕ್ ಓದಕ್ ಲೆಟರ್ ಬರ್ತಿತ್ತಲ್ಲ, ಅಲ್ಲೇನೋ ಬರೀತಾ ಇದಾರೆ ಕಳ್ಸೋದಕ್ಕೆ. ಅದಾದ್ಮೇಲೆ ನೈಂಟಿ ನೈಂಟೀಸ್ ಜನರೇಷನ್ ಬಂತು, ಯಾಹೂ ಟೈಪ್ ಮಾಡ್ತಾ ಇದಾರೆ. ಅದಾದ್ಮೇಲೆ ಮಿಲೇನಿಯಲ್ಸ್ ಅಂದ್ರೆ ಟೂ ತೌಸಂಡ್ ಜನರೇಷನ್ಸ್ ಬಂತು, ಗೂಗಲ್ ಅಲ್ಲಿ ಟೈಪ್ ಮಾಡ್ತಾ ಇದಾರೆ. ಇವಾಗ ಜೆನ್ಸಿ ಕಿಡ್ಸ್, ಸೊ ಇವರೆಲ್ಲ ಚಾಟ್ ಜಿ ಪಿ ಟಿ ಮತ್ತೆ ಜೆಮಿನಿ ಟೈಪ್ ಮಾಡ್ತಾ ಇದಾರೆ. ಇದಾದ್ಮೇಲೆ ಫ್ಯೂಚರ್ ಅಲ್ಲಿ ಬರೋ ಎಷ್ಟು ಹೈಯರ್ ಲೆವೆಲ್ ಟೆಕ್ನಾಲಜಿ ಜನರೇಷನ್ ಅವತ್ತಿಗಿರೋ ಸರ್ಚ್ ಬಾರ್ ಟೈಪ್ ಮಾಡ್ತಾ ಇದಾರೆ. ಏನಂತ ಎಲ್ಲರೂ ನೋಡ್ತಿದಾರೆ ಅಂದ್ರೆ the most egoistic person who has ever born on this earth ಅಂತ. ಅಂದ್ರೆ ಈಗೋಯಿಸ್ಟಿಕ್ ಪರ್ಸನ್ ಹಿಸ್ಟ್ರಿಯಲ್ಲಿ ಮತ್ತೆ ಫ್ಯೂಚರ್ ಅಲ್ಲಿ ಯಾರ್ the most ಈ ಭೂಮಿ ಮೇಲೆ ಹುಟ್ಟಿದವರು ಅಂತ ಇದೆ. ಎಲ್ರು ಎಂಟರ್ ಕೊಟ್ರೆ ಈ ಹರ್ಕ್ಯುಲಸ್ ಫೋಟೋ ಬರುತ್ತೆ. ಸೊ ಅದು ಬೇಸಿಕ್ ಈ ಪೋಸ್ಟರ್ ಥೀಮ್ ಕಾನ್ಸೆಪ್ಟ್ ಅಂದ್ರೆ ಹೀರೋ ಕ್ಯಾರೆಕ್ಟರೈಸೇಷನ್.
ನಿಮ್ಮ ಪಾತ್ರ ಯಾವ ರೀತಿ ಪೋರ್ಟ್ರೇ ಮಾಡಿದ್ದಾರೆ?
ಪಾತ್ರ ಈಗ ಹೇಳಿದ್ನಲ್ಲ ಸರ್, ಇದೇ ತರ ಇರುತ್ತೆ. ಈಗೋಯಿಸ್ಟಿಕ್ ಹೆಂಗಿರುತ್ತೆ, it's a face of ego sir. ಸರಿ ಇಲ್ಲ ಅಂದ್ರೆ ಮೂವಿಯಲ್ಲಿ ಎರಡು ಮೂರು ಶೇಡ್ ಇದೆ ಸರ್. ಅಂದ್ರೆ ಅದು ಹೇಳ್ತೀವಿ ಸರ್, ನಾವು ಫ್ಯೂಚರ್ ಹೇಳ್ತೀವಿ. ಬಟ್ ತುಂಬಾ ಡಿಫ್ರೆಂಟ್ ಅಂತೂ ಇದೆ ಸರ್, ಪಕ್ಕ.
ಹಿಂದಿನ ಚಿತ್ರಗಳಿಗೂ ಈ ಚಿತ್ರಕ್ಕೂ ನಿಮ್ಮ ಪಾತ್ರಕ್ಕೆ, ಆ ಪಾತ್ರದ ಹೇಗೆ ನಿಭಾಯಿಸ್ಕೊಂತ ಇದ್ದೀರಾ, ಪ್ಲಾನ್ ಮಾಡ್ಕೊಂಡಿದ್ದೀರಾ, ತಯಾರಿ ಆಗ್ತಾ ಇದೆ?
ಬೇಸಿಕಲಿ ಸರ್, ನಾನು ವೈಟ್ ಶೀಟ್ ತರ ಇದ್ರೆ ಡೈರೆಕ್ಟ್ ಏನೇನು ಹೇಳ್ತಾರೆ ಆ ತರ ಆಗಕ್ ಇಷ್ಟ. ಆ, ಈ ಸಿನಿಮಾದಲ್ಲಿ ಇಷ್ಟ ದಿನ ಸ್ವೀಟ್ ಇದ್ರೆ ಈ ಸಿನಿಮಾದಲ್ಲಿ ಪಕ್ಕ ಖಾರ ಆಗಿರ್ತೇನೆ ಸರ್.
ಈ ಸಿನಿಮಾ ನಿಮ್ಮ ಲೈಫ್ ಜರ್ನಿ ಎಷ್ಟು ಸ್ಪೆಷಲ್ ವಿರಾಟ್?
ತುಂಬಾ ಸ್ಪೆಷಲ್ ಸರ್. ಅಂದ್ರೆ ಟೆನ್ ಇಯರ್ಸ್ ಆಯ್ತು ಸೀರಿಯಲ್ ಇಂದ ಇಲ್ಲಿವರೆಗೂ. ಆ, ಈ cinema is very most special. ಯಾಕಂತಂದ್ರೆ ಪ್ರತಿ ಸಿನಿಮಾ ನನ್ನ ಮಗು ತರನೇ. ಕಿಸ್ ಒಂದ್ ಮಗು, ರಾಯಲ್ ಒಂದ್ ಮಗು, ಇದು ಇವಾಗ ಹುಟ್ಟಬೇಕಾಗಿರೋ ಮಗು. ಸೊ ಯಾವಾಗ ಅಮ್ಮಂದ್ರಿಗೆ ಹುಟ್ಟಿರೋ ಮಕ್ಕಳಿಗಿಂತ ಹುಟ್ಟಬೇಕಾಗಿರೋ ಮಗು ಮೇಲೆ ಜಾಸ್ತಿ ಪ್ರೀತಿ ಅಂತೆ. ಸೊ ಹಂಗೆ ಇವಾಗ ನನ್ಗೆ ಹರ್ಕ್ಯುಲಸ್ ಮೇಲೆ ತುಂಬಾ ಪ್ರೀತಿ ಇದೆ, ತುಂಬಾ ಇಂಪಾರ್ಟೆನ್ಸ್ ಇದೆ.
ಓಕೆ.
ಜೀವ ಬೇಕಾದ್ರೂ ಕೊಡ್ತೀನಿ ಸರ್ ಹರ್ಕ್ಯುಲಸ್ಗೋಸ್ಕರ.
Wow, very sweet. All the very best you, Virat. ದಯವಿಟ್ಟು ಸಿನಿಮಾ ಟೀಮ್ ವೇದಿಕೆಗೆ ಬಂದ್ರೆ ಒಂದು ಗ್ರೂಪ್ ಫೋಟೋ ತಗೊಳ್ಬೋದು ಪ್ಲೀಸ್.